ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೈಸರ್ಗಿಕವಾದ ವಿಧಾನದಲ್ಲಿ ಮನೆಯಲ್ಲಿರುವಂತಹ ಸೊಳ್ಳೆಗಳು ಮತ್ತು ನೊಣಗಳನ್ನ ಹೇಗೆ ಓಡಿಸೋದಂತ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ನೀವು ದಿನನಿತ್ಯ ಮನೆಯಲ್ಲೇ ಉಪಯೋಗಿಸುವಂತಹ ವಸ್ತುಗಳಿಂದ ಈ ಸೊಳ್ಳೆಗಳನ್ನ ಓಡಿಸ್ಬೋದು. ಮನೆಯಲ್ಲಿ ಮಕ್ಕಳಿದ್ರೂ ಪರವಾಗಿಲ್ಲ, ವಯಸ್ಸಾದವರಿದ್ದರೂ ಪರವಾಗಿಲ್ಲ, ಈ ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ಯಾವುದೇ ರೀತಿಯಾದಂತಹ ಅಪಾಯ ಬರೋದಿಲ್ಲ. ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮೂರು ಟಿಪ್ಸ್ಗಳನ್ನ ಹೇಳ್ತಾ ಇದ್ದೀನಿ. ನೈಸರ್ಗಿಕವಾಗಿ ಉಪಯೋಗಿಸುವಂತಹ ಮೂರು ಟಿಪ್ಸ್ಗಳನ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಉಪಯೋಗ ಆಗುತ್ತೆ. ಮೊದಲನೇ ಟಿಪ್ ಏನಪ್ಪ ಅಂದರೆ, ಒಂದು ಬೌಲನ್ನು ತೊಗೊಂಡಿದ್ದೀನಿ. ಪಿಂಗಾಣಿ ಬೌಲು ಈ ಥರ ಇರುತ್ತಲ್ಲ, ಪಿಂಗಾಣಿ ಬೌಲು, ಇಲ್ಲಾಂದರೆ ಗಾಜಿಂದಾದರೂ ಆಗುತ್ತೆ. ಪ್ಲಾಸ್ಟಿಕ್ ಬೌಲ್ ಬೇಡ, ಆದಷ್ಟು ಚಿಕ್ಕ ಇರೋ ಬೌಲ್ ತೊಗೊಳ್ಳಿ. ಅದಕ್ಕೆ ಕಾಫಿ ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ. ದೊಡ್ಡ ಬೌಲ್ ತೊಗೊಂಡ್ರೆ ಜಾಸ್ತಿ ಕಾಫಿ ಪೌಡ್ರ್ ಇಡಿಸುತ್ತೆ. ಇಷ್ಟು ಅಳತೆಯಲ್ಲಿರೋ ಬೌಲ್ ತೊಗೊಂಡ್ರೆ ಸಾಕು. ಅದ್ರ ತುಂಬ ಕಾಫಿ ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ. ಒಂದು ಐದರಿಂದ ಆರು ಲವಂಗ ತೊಗೊಳ್ತಾ ಇದ್ದೀನಿ. ಲವಂಗನ ಕಾಫಿ ಪೌಡ್ರ್ ಮೇಲ್ಗಡೆ ಕೂತ್ಕೊಳ್ಳೋ ಹಾಗೆ, ತುಂಬ ಆಳಕ್ಕೆ ಹೋಗೋದು ಬೇಡ, ಮೇಲ್ಗಡೆ ಕೂತ್ಕೊಳ್ಳೋ ಹಾಗೆ ಒಂದೊಂದೇ ಹಾಗೆ ಇಟ್ಕೊಳ್ತಾ ಬನ್ನಿ. ಒಂದು ಐದಾರು ಲವಂಗ ತೊಗೊಳ್ಳಿ, ಸಾಕಾಗುತ್ತೆ. ನಂತರ ಒಂದು ಕರ್ಪೂರ ತೊಗೊಳ್ಳಿ. ಮನೆಯಲ್ಲಿ ಉಪಯೋಗಿಸೋ ದೇವರಿಗೆ ಹಚ್ಚುವಂತಹ ಕರ್ಪೂರನ ಈ ರೀತಿ ಇಟ್ಕೊಂಬಿಟ್ಟು ಅದರಲ್ಲಿ ಬೆಂಕಿ ಹಚ್ಚಿ ನೋಡಿ. ಕರ್ಪೂರ ಉರಿತಾ ಇರಬೇಕಾದ್ರೆ ಜೊತೆಗೆ ಲವಂಗ ಮತ್ತು ಕಾಫಿ ಪೌಡ್ರನ್ನು ಅದರ ಸ್ಮೆಲ್ಲನ್ನು ಬಿಟ್ಕೊಳ್ಳುತ್ತೆ ಗಾಳಿಯಲ್ಲಿ. ಈ ಸ್ಮೆಲ್ಲು ಸೊಳ್ಳೆಗಳಿಗೆ ಆಗ್ಬರೋದಿಲ್ಲ. ನೀವು ಇದನ್ನು ಒಂದು ಸಲ ಹಚ್ಚಿದಾಗ ನಿಮಗೆ ಫೀಲ್ ಆಗುತ್ತೆ, ಸ್ಮೆಲ್ಲು ಗೊತ್ತಾಗುತ್ತೆ. ಇದರಿಂದ ಒಂದಂಥ ವಿಶೇಷವಾದಂತಹ ಸ್ಮೆಲ್ ಬರುತ್ತೆ. ಕರ್ಪೂರ, ಲವಂಗ, ಕಾಫಿ ಪೌಡ್ರು ಜೊತೆಗೆ ಉರಿತಾ ಇರುತ್ತಲ್ವ, ಅದರಿಂದ ಬರುವಂತಹ ಸ್ಮೆಲ್ಲಿಂದ ಸೊಳ್ಳೆಗಳು ಮತ್ತು ನೊಣಗಳು ಮನೆಯಲ್ಲಿ ಇರೋದಿಲ್ಲ, ಆಚೆ ಹೋಗ್ಬಿಡುತ್ತೆ. ಕರ್ಟನ್ ಇರೋ ಕಡೆ ಇಟ್ಕೊಬೇಡಿ. ಮನೆಯಲ್ಲಿ ಯಾವ ಭಾಗದಲ್ಲಾದರೂ ಇದನ್ನು ಸೊಳ್ಳೆ ಇರೋಂತಹ ಭಾಗದಲ್ಲಿ ಹಚ್ಚಿಟ್ಕೊಂಡ್ರೆ ಸೊಳ್ಳೆಗಳು ನೊಣಗಳು ಬರೋದಿಲ್ಲ. ವಿಶೇಷವಾಗಿ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಸ್ವಲ್ಪ ಸೊಳ್ಳೆಗಳು ಜಾಸ್ತಿ ಇದ್ದಾಗ ಈ ಥರ ನೀವು ಹಚ್ಚಿ ಇಟ್ಕೋಬೇಕು. ಬಟ್ಟೆ ಮತ್ತು ಕರ್ಟನ್ಗಳಿಗೆ ತಾಗ್ದಿರೋ ಇರೋಂತಹ ಜಾಗದಲ್ಲಿ ಇದನ್ನು ಹಚ್ಚಿ ಇಟ್ಕೊಳ್ಳಿ. ಇದು ಮೊದಲನೇ ಟಿಪ್ಪು. ಎರಡನೇ ಟಿಪ್ ಏನಪ್ಪ ಅಂದರೆ, ಈ ಥರ ಮನೆಯಲ್ಲಿ ಯೂಸ್ ಮಾಡಿರುವಂತಹ ದೀಪ ಇರುತ್ತಲ್ವ, ಒಂದು ದೀಪ ತಗೊಳ್ಳಿ. ದೀಪಕ್ಕೆ ಅಡುಗೆ ಅರಿಶಿನ, ಒಳ್ಳೆ ಕ್ವಾಲಿಟಿ ಇರುವಂತಹ ಅಡುಗೆ ಅರಿಶಿನ ಅದ್ರ ಪೂರ್ತಿಯಾಗಿ ಹಾಕ್ಕೊಳ್ಳಿ. ಈ ಟಿಪ್ಸಲ್ಲಿ ನಿಮಗೆ ಮನೆಯಲ್ಲಿ ಸೊಳ್ಳೆನೂ ಸಹ ನೊಣಗಳು ಸಹ ಹೋಗುತ್ತೆ, ಜೊತೆಗೆ ಮನೆಯಲ್ಲಿರುವಂತಹ ನೆಗೆಟಿವಿಟಿನೂ ಸಹ ಹೋಗುತ್ತೆ. ನೋಡಿ, ಈ ಥರ ದೀಪ ತುಂಬ ಅಡುಗೆ ಅರಿಶಿನ ಹಾಕ್ಕೊಂಡು ಲವಂಗನ ಇಟ್ಕೊಳ್ಳಿ. ನಿಮಗೆ ಈ ಮೂರು ಟಿಪ್ಪಲ್ಲಿ ಯಾವುದಾದ್ರೂ ಒಂದು ಫಾಲೋ ಮಾಡಿದ್ರೂ ಸಾಕು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ಆ ಟಿಪ್ಪನ್ನು ಫಾಲೋ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಸೊಳ್ಳೆಗಳು ನೊಣಗಳು ಇರೋದೇ ಇಲ್ಲ.
ಅದಕ್ಕೂ ಸಹ ಈ ಥರ ಒಂದು ಕರ್ಪೂರನ ಹಚ್ಕೊಳ್ಳಿ. ಕರ್ಪೂರ ಮತ್ತು ಅರಿಶಿನ ಲವಂಗ ಉರಿಬೇಕಾದ್ರೆ ಕಾಫಿ ಪೌಡ್ರಿಗಿಂತನೂ ಒಂದು ವಿಶೇಷವಾದ ಸ್ಮೆಲ್ ಬರುತ್ತೆ. ಇದರಲ್ಲಿ ನೆಗೆಟಿವಿಟಿನೂ ಹೋಗುತ್ತೆ, ಸೊಳ್ಳೆ ನೊಣಗಳು ಹೋಗುತ್ತೆ. ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಾಯಿದ್ರು, ಮಳೆಗಾಲದಲ್ಲಿ ಮಲೆನಾಡು ಪ್ರದೇಶದಲ್ಲಿ ಯಾವಾಗ್ಲೂ ಸೊಳ್ಳೆ ಬತ್ತಿ ಮ್ಯಾಟ್ಗಳು ಸಿಗದಿರುವಂತಹ ಸಂದರ್ಭದಲ್ಲಿ ಈ ರೀತಿಯೇ ಉಪಯೋಗಿಸ್ತಾಯಿದ್ರು. ಇದರಿಂದ ನೆಗೆಟಿವಿಟಿನೂ ಹೋಗುತ್ತೆ, ಸೊಳ್ಳೆ ನೊಣಗಳು ಸಹ ಹೋಗುತ್ತೆ. ಅರಿಶಿನ ಕರ್ಪೂರದ ಸ್ಮೆಲ್ಲು ನಿಮಗೆ ಗೊತ್ತಾಗುತ್ತೆ, ಹಚ್ಚಿಟ್ಟಾಗ್ಲೇ ವಾಸನೆಗೆ ಗೊತ್ತಾಗುತ್ತೆ ನಿಮಗೆ. ಈ ಮೂರು ಟಿಪ್ಪಲ್ಲಿ ಯಾವುದಾದ್ರೂ ಒಂದು ಫಾಲೋ ಮಾಡಿದ್ರೂ ಸಾಕು. ನೋಡಿ, ಆ ಕರ್ಪೂರ ಪೂರ್ತಿಯಾಗಿ ಉರಿಯುವಷ್ಟು ನೀವು ಆರಿಸ್ಬೇಡಿ. ಆ ಕರ್ಪೂರ ಪೂರ್ತಿಯಾಗಿ ಹುರಿದ ಮೇಲೆ ಅರಿಶಿನನೂ ಸಹ ಅದು ಕೆಂಡದ ಥರ ಆಗಿರುತ್ತೆ, ಅದು ಲವಂಗನೂ ಉರಿಯುತ್ತೆ. ಕರ್ಪೂರ ಕೆಟ್ಟೋದ್ರೂ ಅದ್ರ ಬಿಸಿ ಇರುತ್ತೆ, ಅದರಲ್ಲಿ ಕೆಂಡ ಇರುತ್ತೆ, ಹೊಗೆ ಬರ್ತಾನೆ ಇರುತ್ತೆ. ಆ ಹೊಗೆಗೆ ಮನೆಯಲ್ಲಿರುವಂತಹ ನೆಗೆಟಿವಿಟಿ, ಸೊಳ್ಳೆ ನೊಣಗಳು ಆಚೆ ಹೋಗುತ್ತೆ. ಈ ಥರ ದೀಪ ಸುಡ್ತಾ ಇದ್ದರೆ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಮನೆಯಲ್ಲಿ ನೀವು ಯಾವ ಜಾಗದಲ್ಲಿ ಬೇಕಾದರೂ ಇದನ್ನು ಇಟ್ಕೊಳ್ಬೋದು. ಮೂರನೇ ಟಿಪ್ ಏನಪ್ಪ ಅಂದರೆ, ಒಂದು ಐದಾರು ಲವಂಗನ ತಗೊಳ್ಳಿ, ಈ ಕುಟ್ಟೋ ಅಂತಹ ಕಲ್ಲಲ್ಲಿ ಕುಟ್ಕೊಳ್ಳಿ. ಹಾಗೆ ದಪ್ಪ ದಪ್ಪವಾಗೇ ಕುಟ್ಕೊಂಡ್ರೆ ಸಾಕು. ನೀವು ಕುಟ್ಟಣಿ ಇಲ್ಲ ಅಂದರೆ ಹಾಗೆ ಇದನ್ನು ಜಜ್ಕೋಬೋದು. ಒಂದು ಕಲ್ಲಲ್ಲಿ ಜಜ್ಕೊಂಡು ದಪ್ಪ ದಪ್ಪವಾಗೇ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿಕೊಂಡು ಒಂದು ಬಟ್ಲಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆಗೆ ಕುಟ್ಟಿರೋಂತಹ ಲವಂಗನ ಚೂರುಗಳನ್ನ ಹಾಕ್ಕೊಳ್ಳಿ. ನಿಮಗೆ ಡೈರೆಕ್ಟಾಗಿ ಬೇವಿನ ಎಣ್ಣೆ ಲಭ್ಯ ಇದ್ದರೆ ಬೇವಿನ ಎಣ್ಣೆನೂ ಸಹ ಹಾಕ್ಕೊಳ್ಬೋದು. ಕೊಬ್ಬರಿ ಎಣ್ಣೆಗೆ ಕುಟ್ಟಿರೋಂತಹ ಲವಂಗನ ಹಾಕ್ಕೊಂಡು, ನಮ್ಮ ಮನೇಲಿ ಯಾವಾಗಲೂ ಪೌಡ್ರು ಮಾಡಿಟ್ಕೊಂಡಿರ್ತೀನಿ. ಬೇವಿನ ಎಲೆ ಪೌಡ್ರಿದು, ಬೇವಿನ ಎಲೆನ ಒಣಗಿಸಿ ಅದನ್ನು ಪೌಡ್ರು ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನು ಒಂದು ಕಾಲು ಸ್ಪೂನಷ್ಟು ಆ ಎಣ್ಣೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಾಲು ಸ್ಪೂನು ಬೇವಿನ ಪ ಎಲೆನ ಪೌಡ್ರನ್ನ ನಾನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಈ ಥರ ಒಂದು ಸಲ ಪೌಡ್ರು ಮಾಡಿಟ್ಕೊಂಡ್ರೆ ತುಂಬ ದಿನ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಬೇವಿನ ಎಣ್ಣೆ ಇದ್ರೂ ಡೈರೆಕ್ಟಾಗಿ ಬೇವಿನ ಎಣ್ಣೆಗೆ ಲವಂಗದ ಚೂರುಗಳನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡಿದ್ದೀನಿ. ಬೇವಿನ ಎಣ್ಣೆ ಇದ್ರೂ ಸಹ ಅದಕ್ಕೆ ಲವಂಗದ ಚೂರುಗಳನ್ನ ಹಾಕಿ ಇಟ್ಕೊಳ್ಳಿ. ಒಂದು ಚಿಕ್ಕ ಈರುಳ್ಳಿನ ತೊಗೊಂಡಿದ್ದೀನಿ. ಚಿಕ್ಕ ಈರುಳ್ಳಿನ ಮಧ್ಯ ಗುಂಡಾಗಿ ನೀವು ಸಿಪ್ಪೆನೆಲ್ಲ ತೆಗೆದು ಮಧ್ಯ ಗುಂಡಾಗಿ ದೀಪನ ಹೊತ್ತಿಸ್ತೀವಲ್ಲ, ದೀಪ ಮಧ್ಯ ಗುಂಡಾಗಿರುತ್ತಲ್ಲ, ಆ ರೀತಿ ಶೇಪಲ್ಲಿ ನೀವು ಮಧ್ಯ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಕೆಳಗಡೆ ತೂತ ಆಗಿರಬಾರ್ದು, ಎಣ್ಣೆ ಹಾಕಿದಾಗ ಅದು ಚೆಲ್ಲೋಗುತ್ತೆ. ಕೆಳಗಡೆ ಸ್ವಲ್ಪ ಗ್ಯಾಪ್ ಇರಬೇಕು, ಮೇಲ್ಗಡೆ ಸ್ವಲ್ಪ ಈ ಥರ ಅಗಲವಾಗಿ ರೌಂಡಾಗಿ ಅದನ್ನು ಕಟ್ ಮಾಡ್ಕೊಳ್ಳಿ.
ಬತ್ತಿ ರೆಡಿ ಮಾಡ್ಕೊಂಡಿರೋಂತಹ ಎಣ್ಣೆ ಇಡ್ಸೋ ಆಗಿದ್ದರೆ ಸಾಕು. ಕೆಳಗಡೆ ತೂತ ಆಗೋವರೆಗೂ ನೀವು ತೆಕ್ಕೊಳ್ಳೋದು ಬೇಡ. ನೋಡಿ, ಇಷ್ಟು ಗ್ಯಾಪ್ ಇದ್ದಿದ್ರೆ ಸಾಕು. ನೋಡಿ, ಕೆಳಗಡೆ ಹೋಲಾಗಿಲ್ಲ. ಇದಕ್ಕೆ ಬತ್ತಿನ ಹಾಕೊಳ್ಳಿ. ಈ ಈರುಳ್ಳಿಗೆ ಬತ್ತಿನ ಹಾಕೊಳ್ಳಿ. ಮಾಮೂಲಿ ಬತ್ತಿ ಹತ್ತಿದು ಬತ್ತಿ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ಬೋದು. ಅದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋಂತಹ ಎಣ್ಣೆ, ಬೇವಿನ ಪೌಡ್ರು, ಲವಂಗ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕೊಳ್ಳಿ. ನೀವು ಬೇವಿನ ಪೌಡ್ರ್ ಇಲ್ಲ ಅಂದರೆ ಡೈರೆಕ್ಟು ಬೇ ಬೇವಿನ ಎಣ್ಣೆ ಸಿಗುತ್ತಲ್ಲ, ಅದಕ್ಕೆ ಲವಂಗನ ಕುಟ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಈ ಈರುಳ್ಳಿ ಒಳಗೆ ಬತ್ತಿ ಹಾಕಿ ಹಚ್ಕೊಳ್ಳಿ. ಬೇವಿನ ಪೌಡ್ರು ಸ್ಮೆಲ್ಲಿಗೆ ಈರುಳ್ಳಿ ಮತ್ತು ಬೇವಿನ ಪೌಡ್ರು ಲವಂಗದ ಸ್ಮೆಲ್ಗೆ ಸೊಳ್ಳೆಗಳು ಬರೋದಿಲ್ಲ. ನೋಡಿ, ಈ ಥರ ಹಚ್ಚಿಟ್ರೆ ಅದು ತುಂಬ ಹೊತ್ತು ಉರಿಯುತ್ತೆ. ಈ ಸ್ಮೆಲ್ಲಿಗೆ ನಿಮ್ಮ ಮನೇಲಿ ಸೊಳ್ಳೆಗಳು ನೊಣಗಳು ಇರೋದಿಲ್ಲ. ಈ ಮೂರು ಟಿಪ್ಪಲ್ಲಿ ನೀವು ಯಾವುದಾದ್ರೂ ಒಂದು ಫಾಲೋ ಮಾಡಿದ್ರೂ ಸಾಕು. ನೈಸರ್ಗಿಕವಾದ ವಿಧಾನದಲ್ಲಿ ನಿಮ್ಮ ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ಸೊಳ್ಳೆಗಳು ಮತ್ತು ನೊಣಗಳನ್ನ ನಿಮ್ಮ ಮನೆಯಿಂದ ಆಚೆ ಓಡಿಸ್ಬೋದು. ಈ ದೀಪ ಹಚ್ಚಿಟ್ಟಾಗ ಕರ್ಟನ್ನು ಮತ್ತು ಬಟ್ಟೆಗೆ ತಾಗ್ದಿರೋ ಥರ, ಸಣ್ಣ ಮಕ್ಕಳ ಕೈಗೆ ಸಿಗದಿರೋ ಥರ ಜಾಗ್ರತೆ ವಹಿಸಿ. ಬೇರೆ ಇನ್ನು ಇದರ ಸ್ಮೆಲ್ಲಿಂದ ಯಾವುದೇ ಅಪಾಯ ಇಲ್ಲ. ಮಕ್ಕಳು ಮತ್ತು ವಯಸ್ಸಾದವರು ಇರೋ ಮನೇಲಿ ಧಾರಾಳವಾಗಿ ಇದನ್ನು ಉಪಯೋಗಿಸ್ಬೋದು. ಮಕ್ಕಳಿಂದ ಸ್ವಲ್ಪ ದೂರ ಇಟ್ಕೊಳ್ಳಿ. ಈ ಟಿಪ್ಸು ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು.